ಹಾಯ್ ಫ್ರೆಂಡ್ಸ್, ಶ್ರೀ ಗಣೇಶ ಕನ್ನಡ ಚಾನಲ್ಗೆ ನಿಮ್ಮೆಲ್ಲರಿಗೆ ನಮಸ್ಕಾರ. ಇವತ್ತು ನಾವು ಒಂದು ವಿಷಯದನ್ನು ನಾವು ಹೇಳ್ಸ್ಕೊಂಬೋಣ. ಅದೇನೆಂದರೆ ಭೂಮಾತಿ ಮತ್ತು ತಾಯಿ, ತಂದೆ, ಗುರು ಮತ್ತು ಆದ್ಮೇಲೆ ದೈವ. ಭೂಮಾತ, ಭೂಮಾತೆ, ಭೂಮಿ, ತಾಯಿ, ತಂದೆ, ಗುರು, ದೈವ. ಇವರು ಇವರಿಂದ ನಾವು ಎಷ್ಟೋ ನಾವು ತಗೊತಾ ಇದ್ದೀವಿ, ಎಷ್ಟೋ ತಗೊತೀವಿ. ಇವ್ರ ಹತ್ರಿಯಿಂದ ನಾವು ಎಷ್ಟೋ ತಗೊತೀವಿ. ಭೂಮಿ ಮೇಲೆ ಹುಟ್ಟಿದ್ದಾಗಿಂದ, ಭೂಮಿ ಮೇಲೆ ಹುಟ್ಟಿದ್ದು ಎಷ್ಟೋ ನಮಗೆ ಭೂಮಾತ ಕೊಡ್ತಾ ಇದೆ. ಹಾಗೇ ತಾಯಿ ತಾಯಿ ಹುಟ್ಟಿದ್ದಾಗಿಂದ ಎಷ್ಟು ಎಷ್ಟೋ ನಮ್ಮನ್ನು ಬೆಳೆಸೋದ ಬೆಳೆಸಿ ನಮ್ಮನ್ನು ದೊಡ್ಡವ್ರು ಮಾಡಿ ನಮಗೆ ಎಷ್ಟೋ ಸೇವೆ ಮಾಡ್ತಾಳೆ. ಗುರು ಗುರು ಏನು ಅಂದರೆ ನಮಗೆ ವಿದ್ಯಾ ಬುದ್ಧಿ ಹೇಳಿಸ್ಕೊಡ್ತಾನೆ. ಹಾಗೆ ದೈವ, ನಾವು ಇವ್ರ ಇವ್ರನ್ನ ತ್ರಿ ತಗೊಂಡಿದ್ರನ್ನ ಮತ್ತೆ ನಾವು ಕೊಟ್ ಕೊಟ್ಟು ಬಿಡಬೇಕು. ಅಂದರೆ ಋಣ ಇವ್ರ ಹತ್ರ ಐದು ಕ ಸರಿ ಇವ್ರ ಸರಿಗೆ ನಾವು ಋಣ ಬಿದ್ದೀವಿ. ಈ ಋಣನ ಹೇಗೆ ನಾವು ಕ್ಲಿಯರ್ ಮಾಡ್ಕೋಬೇಕು ನಾವು ಇವತ್ತು ತಿಳಿಸ್ಕೊಂಬೋಣ. ಭೂಮಿ ಭೂಮಾತ ಋಣ ನಾವು ಋಣ ಪಟ್ಟಿರ್ತೀವಿ, ಋಣ ತೀರ್ಸ್ಕೋಬೇಕು. ಫಸ್ಟ್ ತಾಯಿ ಹತ್ರಿಂದ ಬರೋಣ. ತಾಯಿ ನಮಗೆ ಹುಟ್ಟಿದ್ದಾಗಿಂದ ಎಷ್ಟೋ ಸೇವೆ ಮಾಡ್ತಾಳೆ కాబట్టి, ಆದರೆ ನಾವು ಆ ತಾಯಿಯ ಅವಸಾನ ದಶ ಅಂದರೆ ಓಲ್ಡ್ ಏಜ್ ಆಗಿದ್ದಾಗೆ ನಾವು ಆಕೆಗೆ ಸೇವೆ ಮಾಡಬೇಕು. ಹಾಗೆ ಸೇವೆ ಮಾಡಿದರೆ ಆಗಲಿ ನೀನು ಜನ್ಮ ಕ್ಲಿಯರ್ ಆಗದು. ನೀವು ಯಾರಾದರೆ ತಾಯಿಗೆ ಕೊನೆ ಅವಸಾನ ದಶ ಓಲ್ಡ್ ಏಜ್ದಾಗಿ ಸೇವೆ ಮಾಡಂಗೋದ್ರೆ ಅವ್ರು ಮತ್ತೆ ಮತ್ತೆ ಭೂಮಿ ಮೇಲೆ ಹುಡ್ತಾನೆ ಇರ್ತಾರೆ my dear friends. కాబట్టి ತಾಯಿ ಋಣನ ನಾವು ಕ್ಲಿಯರ್ ಮಾಡಿಕೊಂಡೇ ಬೇಕು. ಹಾಗೆಯೇ ತಂದೆ ತಂದೆ ಏನಂದರೆ ನಮ್ಮನ್ನು ನಮ್ಮನ್ನು ಸಾಕಿ ನಮ್ಮ ನಮ್ಮನ್ನು ಸಾಕೋದು ತಾಯಿ. ತಂದೆ ಏನು ನಮ್ಮನ್ನು ಓದಿಸೋದು ಅವೆಲ್ಲ ಮಾಡ್ತಾನೆ. ಅಂದರೆ ದುಡ್ಡನ್ನು ಇದು ದುಡ್ಡಿನ ಬಾಧ್ಯತೆ ತಗೊತಾನೆ. ಅಂದರೆ ತಾ ತಂದೆ ಋಣ ಹೆಂಗೆ ತೀರ್ಸ್ಕೋಬೇಕಂದ್ರೆ ನಾವು ಆತಗೆ ಗೌರವ ಮರ್ಯಾದೆಗಳಿಗೆ ಯಾವ ಮಾತ್ರ ಒಳ್ಳೆ ಹೆಸರು ತರಬೇಕು. ನೀನು ಆ ತಂದೆಗೆ ಗೌರವ, ಸಂಘ ಒಳಗೆ ಆತನ ಹೆಸರಿಗೆ ಗೌರವ ಬರೋ ಕೆಲಸಗಳೇ ಮಾಡಬೇಕು. ಹಾಗೆಯೇ ನೀನು ಮೂರನೇದು ಬಂದು ಗುರು. ಗುರು ಋಣ ಹೆಂಗೆ ಹೆಂಗೆ ಕ್ಲಿಯರ್ ಮಾಡ್ಕೋಬೇಕಾದ್ರೆ ನೀನು ಆತನ ಹತ್ರ ಯಾವುದಾದ್ರೂ ಕಲ್ತ್ಕೊಂಡಿಯೋ, ಫಾರ್ ಎಕ್ಸಾಂಪಲ್ ಒಂದು ಗುರು ಹತ್ರ ಹೋಗಿ ಮೆಡಿಟೇಷನ್ ಕಲ್ತ್ಕೊಂಡು, ಆ ಮೆಡಿಟೇಷನು ನೀನು ಕಲ್ತ್ಕೊಂಡಿದ್ದು ಮೆಡಿಟೇಷನ್ನ ಯೋಗನ ನಾಲ್ಕು ಜನಕ್ಕೆ ನೀನು ಬಗ್ಲಿಯವರಿಗೆ ಫ್ರೀಯಾಗಿ ಹೇಳ್ಸ್ಕೊಡ್ಬೇಕು. ಹೇಳ್ಸ್ಕೊಟ್ರೆ ಆವಾಗ ನೀನು ಆ ಗುರು ಗುರುವುದ ಋಣ ಕ್ಲಿಯರ್ ಆಗುತ್ತೆ. ಇಲ್ಲಾಂದರೆ ಮತ್ತೆ ನೀನು ಭೂಮಿ ಮೇಲೆ ಮತ್ತೆ ಮತ್ತೆ ಹುಟ್ಟಿ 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 ಹೋಗೋದು, ಹುಟ್ಟಿ ಅದು ಕ್ಲಿಯರ್ ಮಾಡಲಿಕ್ಕೋಸ್ಕರ ಮತ್ತೆ ಬರಬೇಕು. ಮತ್ತೆ ಸಾಲದವನು ಬಂದರೆ ನಮ್ಮ ಮನೆಗೆ ಸಾಲ ಕ್ಲಿಯರ್ ಆದರೆ ಆಗಲಿ, ಮತ್ತೆ ಸಾಲದವನು ನಮ್ಮ ಮನೆಗೆ ಬರಲ್ಲಲ್ಲ. ಹಾಗೇ ಇದು ಕೂಡ ಹಾಗೆ ಮತ್ತು ಫೋರ್ತ್ ಪಾಯಿಂಟ್ ಫೋರ್ತ್ ಪಾಯಿಂಟು ತಾಯಿ ತಾಯಿ ತಂದೆ, ಗುರು ಮತ್ತು ದೈವ. ದೈವಕ್ಕೆ ಮುಂಚೆ ಭೂಮಾತ, ಭೂಮಿ. ಭೂಮಿ ಅಂದರೆ ಎರ್ತ್. ಭೂಮಿ ಮೇಲೆ ನಾವು ಹುಟ್ಟಿದ್ದೀವಿ. ಈಗ ನಾವೆಲ್ಲರೂ ಭೂಮಿ ಮೇಲೆ ಇದ್ದೀವಿ. ಎಷ್ಟೋ ಭೂಮಿ ಭೂಮಾತ ಋಣನ ನೀನು ಹೇಗೆ ನೀನು ಕ್ಲಿಯರ್ ಮಾಡ್ಕೋಬೇಕಂದ್ರೆ, ಭೂಮಿ ಮೇಲೆ ಇದು ಯಾರಿಗೆ ಈ ವಿಷಯ ಯಾರಿಗೆ ಗೊತ್ತೂ ಇಲ್ಲ. ಒಂದು ಪಿರಮಿಡ್ ಸೊಸೈಟಿಯವ್ರಿಗೆ ಪತ್ರಿ ಸಾರು, ಜಗದ್ಗುರು ಪತ್ರಿ ಸಾರು ನಮ್ಗೆ ಹೇಳಿದ್ದು ನಿಮಗೆ ನಾನು ಹೇಳ್ತಾ ಇದ್ದೆ. ಏನಂದರೆ, ನೀವು ಭೂಮಿ ಮೇಲೆ ಪಿರಮಿಡ್ಗಳು ಪಿರಮಿಡ್ಗಳನ್ನ ಭೂಮಿ ಎಲ್ಲ ಭೂಮಿ ಎಲ್ಲ ಕೂಡ ಪಿರಮಿಡ್ನ ಭೂಮಿ ಮೇಲೆ ತರಬೇಕು. ಪ್ರತಿಯೊಬ್ಬರು ಭೂಮಿ ಮೇಲೆ, ಅಂದರೆ ಭೂಮಾತದ ಮೇಲೆ ಪಿರಮಿಡ್ಸ್ನ ನಿರ್ಮಾಣ ಮಾಡಬೇಕು. ಅಂದರೆ ಏನಂದ್ರೆ, ಆ ಪಿರಮಿಡಿಂದ ಕಾಸ್ಮಿಕ್ ಎನರ್ಜಿ ಅನ್ನೋದು, ಕಾಸ್ಮಿಕ್ ಎನರ್ಜಿ ಅದು ಪಿರಮಿಡ್ನ ತಗೊಂಡು ಅದು ಭೂಮಿಗೆ ಕೊಡುತ್ತೆ, ಸಪ್ಲೈ ಮಾಡ್ತದೆ. ಆ ಕಾಸ್ಮಿಕ್ ಏನ ನಮಗೆ ಮೆಡಿಟೇಷನ್ ಮಾಡಿದರೆ, ನಾವು ಸ್ನಾನ ಮಾಡಿದರೆ ನಮ್ಮ ಕೊಳಕೆಲ್ಲ ಹೆಂಗೆ ಹೋಗುತ್ತೋ, ಭೂಮಾತೆಗೆ ಆ ಕಾಸ್ಮಿಕ್ ಎನರ್ಜಿ ಕ್ಲೀರ್ ಕ್ಲೀನ್ ಆಗುತ್ತೆ, ಹಾಗೆ ಶುದ್ಧಿ ಮಾಡುತ್ತೆ. కాబట్టి ಎಲ್ಲರೂ ದಯಮಾಡಿ ಭೂಮಿ ಮೇಲೆ ಪಿರಮಿಡ್ಸ್ನ ಈ ನಿರ್ಮಾಣ ಮಾಡಿರಿ. ಪ್ರತಿಯೊಬ್ಬರು ತಮಗೆ ಸ್ತೋಮತ ಯಾರು ಯಾರು ಸರಿಗನ್ನ ಪಿರಮಿಡ್ನ ಕನ್ಸ್ಟ್ರಕ್ಷನ್ ಮಾಡಿಸೋದು, ಇಲ್ಲೋದ್ರೆ ನಿಮಗೆ ಸ್ಥಳ ಆಗಲಿ ಏನಿದ್ರೆ ಅದರ ಮೇಲೆ ಪಿರಮಿಡ್, ನಿಮ್ಮ ಪಿರಮಿಡ್ನ ಹೆಚ್ಚು ಭೂಮಿ ಭೂಮಿ ಎಲ್ಲ ಕೂಡ ಪಿರಮಿಡ್ಸ್ನ ಪ್ರತಿ ಒಬ್ಬರು ಎಲ್ಲರೂ ಭೂಮಿ ಮೇಲೆ ಪಿರಮಿಡ್ಸ್ನ ಹಾಗೆ. ಮತ್ತು ದೈವ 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 ಅಂದರೆ ನಾವು ದೈವ ಋಣನ ಕೂಡ ತೀರ್ಸ್ಕೋಬೇಕು, ಋಣ ಕೂಡ ಕ್ಲಿಯರ್ ಮಾಡ್ಕೋಬೇಕು. ಹೆಂಗೆ ಹೇಗಂದರೆ ನೀನು ಎಲ್ಲರನ್ನ ದೈವ ಹಂಗೆ ನೋಡಬೇಕು. ಮುಖ್ಯವಾಗಿ ಕೋಳಿ, ಮ್ಯಾಕಿ, ಚಾಪಿ, ಭೂಮಿ ಮೇಲೆ ಇದ್ದಿದ್ದು ಎಲ್ಲ ಕೂಡ ದೈವನೇ. ಅವ ಅವನ್ನ ಕೊಂದಬಾರ್ದು, ಕೊಂದು ಆಹಾರ ತಗೋಬಾರ್ದು. ಎಲ್ಲದರಾಗ ದೈವನ ನೋಡಬೇಕು. ನೀನು ಅಂದರೆ ವೆಜಿಟೇರಿಯನ್ ತಗೋಬೇಕು, ಶಾಕಾಹಾರ ತಗೊಂಡು ನೀನು ಬಗ್ಲಿಗಿದ್ದಿದ್ದು ಜಂತು, ವೃಕ್ಷ ಎಲ್ಲದನ್ನ ಕೂಡ ಕಾಪಾಡಬೇಕು, ರಕ್ಷಿಸಬೇಕು. ಅಷ್ಟೇ ಆಗಲಿ, ಮಾಂಸ ಈ ಬಗ್ಲಿಗಿದ್ದಿದ್ದು ಈ ಪ್ರಾಣಿಗಳನ್ನ ಕೊಂದುಕೊಂಡು ತಿನ್ನಬಾರ್ದು.
ಎಲ್ಲ ನಮ್ಮ ಬಗ್ಲಿಗೆ ಎಲ್ಲರನ್ನ ನಾವು ದೈವ ಹಂಗೆ ನೋಡಬೇಕು. ಆವಾಗ ದೈವನ ಋಣ ತೀರುತ್ತೆ. ತಾಯಿ ಋಣನ ಆಕಿ ಓಲ್ಡ್ ಏಜ್ನಾಗಿದ್ದಾಗ ಆಕಿನ ಸಂದ ನೋಡ್ಕೋಬೇಕು ಫಸ್ಟ್. ಸೆಕೆಂಡ್, ತಂದೆ ಋಣನ ತನ್ ತಂದಿನ ತಂದಿನ ಸಂಘ ಒಳಗೆ ಗೌರವ ಮರ್ಯಾದೆ ಇರೋ ಕೆಲಸಗಳೇ ಮಾಡಬೇಕು. ಒಳ್ಳೆ ಆಗಿದ್ದ ಕೆಲಸಗಳೇ ನಾವು ಮಾಡಬೇಕು. ಆತ ಗೌರವನ ಕೆಟ್ಟ ಕೆಲಸ ಮಾಡಬಾರ್ದು. ಮೂರನೇದು, ಗುರುವು ಯಾರಾದರೆ ಹೇಳಿದರು ನಮಗೆ ಅದು ಆತನ ಹತ್ರಿಯಿಂದ ಕಲ್ತ್ಕೊಂಡಿದ್ದು ವಿದ್ಯನ್ನ ನಾಲ್ಕು ಜನಕ್ಕೆ ಫ್ರೀಯಾಗಿ ಎಲ್ಲರಿಗೆ ಡಿಸ್ಟ್ರಿಬ್ಯೂಟ್ ಮಾಡಬೇಕು, ಎಲ್ಲರಿಗೆ ಹಂಚಬೇಕು, ಫ್ರೀಯಾಗಿ ಹೇಳ್ ಹೇಳ್ಸ್ಕೊಡ್ಬೇಕು. ಹಾಗೆ ನಾಲ್ಕನೇ ಬಂದು ಗುರುವು ಭೂಮಾತೆಗೇನೋ ಪಿರಮಿಡ್ಸು, ಎಲ್ಲ ಕಡೆ ಪಿರಮಿಡ್ಸು. ಪಿರಮಿಡ್ ಅನ್ನೋದು ಶಕ್ತಿನ ಒಂದು ಮಾಧ್ಯಮ, ಶಕ್ತಿನ ತಗೊಂಡು ವಿಶ್ವಶಕ್ತಿನ ತಗೊಂಡು ಆ ಭೂಮಿಗೆ ಕೊಡೋ ಒಂದು ಮಾಧ್ಯಮ. కాబట్టి ಎಲ್ಲರೂ ಕೂಡ ಪಿರಮಿಡ್ನ ಭೂಮಿ ಮೇಲೆ ಪ್ರತಿಯೊಬ್ಬರು ಒಂದು ಪಿರಮಿಡ್ನ ಭೂಮಿ ಮೇಲೆ ನಿಕ್ಷಿಪ್ತ ಮಾಡಬೇಕು, ಅಂದರೆ ನಿರ್ಮಾಣ ಮಾಡಬೇಕು. ಹಾಗನೇ ಎಲ್ಲರೂ ದೈವನ್ನ ನೋಡಬೇಕು. ಕೋಳಿ, ಮ್ಯಾಕಿ, ಚಾಪಿ, ಇನ್ನು ಎಲ್ಲರನ್ನು ಭಗವತ್ ಹಂಗೆ ನೋಡಬೇಕು. ಅಹಿಂಸಾ ಪರಮೋ ಧರ್ಮ ಅಂದ್ರಲ್ಲ, కాబట్టి ಈ ಫೈವು ಯಾರು ಎಲ್ಲ ಯಾರಾದರೆ ಮಾಡ್ತಾರೋ ಈ ಜನ್ಮ ಒಳಗೆ ಮಾಡಿ ಎಲ್ಲರೂ ಇದು ಮಾಡಿದರೆ ಎಲ್ಲರಿಗೆ ತಂದೆ ತಾಯಿ ಗುರುವು ದೈವ ಭೂಮಾತೆಗೆ ಈ ಹೇಳಿದ್ದೆಲ್ಲ ಮಾಡಿದರೆ ಆವಾಗೆ ಭೂಮಿ ಮೇಲೆ ನೀನು ಋಣ ಕ್ಲಿಯರ್ ಆಗುತ್ತೆ. ಆವಾಗ ಮತ್ತೆ ಮತ್ತೆ ಜನ್ಮ ಪರಂಪರ ಹುಟ್ಟೋಣ ಸಾಯೋಣ ಅನ್ನೋ ಜನ್ಮ ಪರಂಪರೆಯಿಂದ ನೀನು ಹೊರಗೆ ಬೀಳ್ತಿ. ಇಲ್ಲೋದ್ರೆ ಮತ್ತೆ ಹುಟ್ಟಿ ಮತ್ತೆ ಇವರೆಲ್ಲರಿಗೆ ಋಣ ಕ್ಲಿಯರ್ ಮಾಡಬೇಕಾಗುತ್ತದೆ. ಅರ್ಥ ಆಯ್ತಾ my dear friends? ಈ.